ಬಜಾಜ್ ಅಲಯನ್ಸ್ ಸುಲಭ ಜೀವ ವಿಮೆಯನ್ನು ಪ್ರಸ್ತುತಪಡಿಸುತ್ತದೆ. ಮುಂದೂಡಿಕೆ ಅವಧಿ. ವಿಭಿನ್ನತೆ ಎಂದರೆ ನಂತರ ಏನನ್ನಾದರೂ ಮಾಡುವುದು. ಆದ್ದರಿಂದ ಮುಂದೂಡಿಕೆ ಅವಧಿ ಎಂದರೆ ಮೂಲಭೂತವಾಗಿ ನಿಮ್ಮ ವಿಮಾ ಆದಾಯವನ್ನು ಮುಂದೂಡುವ ಅವಧಿಯಾಗಿದೆ. ನಿಮಗೆ ಗೊತ್ತಿರುವಂತೆ ಎಲ್ಲಾ ಜೀವ ವಿಮಾ ಯೋಜನೆಗಳಲ್ಲಿ ಮುಂದೂಡಿಕೆ ಅವಧಿಯು ಲಭ್ಯವಿರುವುದಿಲ್ಲ. ಇದನ್ನು ಒಂದು ಉದಾಹರಣೆಯೊಂದಿಗೆ ಅರ್ಥಮಾಡಿಕೊಳ್ಳೋಣ. ಜೀವ ವಿಮಾ ಕಂಪನಿಗೆ ನಿಯಮಿತ ಮೊತ್ತದ ಹಣವನ್ನು ಪಾವತಿಸಿದ ಹತ್ತನೇ ವರ್ಷದ ನಂತರ ನೀವು ಜೀವ ವಿಮಾ ಪ್ರಯೋಜನಗಳನ್ನು ಪಡೆಯುತ್ತೀರಿ ಎಂದು ಭಾವಿಸೋಣ. ಜೀವ ವಿಮಾ ಕಂಪನಿಯಿಂದ ಹಣವನ್ನು ಹಿಂಪಡೆಯುವ ದಿನಾಂಕವನ್ನು ಹನ್ನೊಂದನೇ ವರ್ಷ ಅಥವಾ ಹನ್ನೆರಡನೇ ವರ್ಷಕ್ಕೆ ಮುಂದೂಡುವಂತೆ ನೀವು ಆಯ್ಕೆ ಮಾಡಬಹುದು, ಅಥವಾ ನಿಮಗೆ ಬೇಕಾದ ಸಮಯದಂತೆ ಕೂಡ. ನಿಮ್ಮ ಜೀವನದ ಗುರಿಗಳನ್ನು ಸಾಧಿಸಲು ಜೀವನದ ನಂತರದ ಹಂತದಲ್ಲಿ ನಿಮಗೆ ಹಣದ ಅಗತ್ಯವಿರುತ್ತದೆ ಎಂದು ನೀವು ಭಾವಿಸಿದರೆ ನೀವು ಮುಂದೂಡುವಿಕೆಯನ್ನು ಆರಿಸಿಕೊಳ್ಳಬಹುದು. ಆದ್ದರಿಂದ ವಿಮೆ ಖರೀದಿಸಿ, ನಿಮ್ಮ ಜೀವನದ ಗುರಿಗಳನ್ನು ಸಾಧಿಸಿ.
समझो हो गया।